ಗೌರಿಬಿದನೂರು ತಾಲೂಕಿನ ದಿನ್ನೇನಹಳ್ಳಿ ಗ್ರಾಮದಲ್ಲಿ ಹಾವು ಕಡಿದು ಅಶ್ವತ್ಥಪ್ಪ ಎಂಬ ವ್ಯಕ್ತಿ ಮೃತಪಟ್ಟಿದ್ದಾನೆ. ಮುದಲೋಡು ಗ್ರಾಮ ಪಂಚಾಯಿತಿಯಲ್ಲಿ ಗ್ರೇಡ್ ಎರಡು ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದ ಅಶ್ವತ್ಥಪ್ಪ ಶನಿವಾರ ರಾತ್ರಿ ಹಸುವಿಗೆ ಮೇವು ಹೊಯ್ಯಲು ಜಮೀನಿಗೆ ಹೋಗಿದ್ದಾನೆ. ಈ ವೇಳೆ ವಿಷಪೂರಿತ ಹಾವು ಕಚ್ಚಿದೆ. ತಕ್ಷಣ ಕಾಲಿಗೆ ದಾರ ಕಟ್ಟಿಕೊಂಡು ಮಂಚೇನಹಳ್ಳಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಪೆಟ್ರೋಲ್ ಇಲ್ಲ, ಬರುವುದು ತಡವಾಗುತ್ತದೆ ಎಂದು ತಿಳಿಸಿದ್ದಾರೆ. ನಂತರ ಗೌರಿಬಿದನೂರು ನಗರದ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಅದು ಸಹ ಬರುವುದು ತಡವಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಅಷ್ಟೊತ್ತಿಗೆ ಡಿಪಾಳ್ಯ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಚಿಕಿತ್ಸೆ ಪಡೆಯಲು ತೆರಳಿದ್ದಾರೆ. ಅಲ್ಲಿ ವೈದ್ಯರು ಇಲ್ಲದ ಕಾರಣ ಆಟೋದಲ್ಲಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯುವಾಗ ಮೃತಪಟ್ಟಿದ್ದಾನೆ. ಸಕಾಲದಲ್ಲಿ ವೈದ್ಯರ ಮತ್ತು ಆಂಬ್ಯುಲೆನ್ಸ್ ಸೇವೆ ಸಿಕ್ಕಿದ್ರೆ ಬದುಕುವ ಅವಕಾಶವಿತ್ತು ಎಂದು ಮಗಳಾದ ಮೌನಿಕಾ ತಿಳಿಸಿದ್ದಾರೆ.
ನನ್ನ ಹೆಸರು ಮೌನಿಕಾ ಟಿ ಅಂತ, ಮೌನಿಕಾ ಟಿ ಅಂತ ಅಶ್ವಥಪ್ಪ ಅವ್ರ ಮಗಳು. ನೈಟ್ ಅರೌಂಡ್ ಟೆನ್ ತರ್ಟಿ ಇಲ್ಲ ಟೆನ್ ಓ ಕ್ಲಾಕಲ್ಲಿ ಸ್ನೇಕ್ ಬೈಟ್ ಆಗಿದೆ ಅಂತ ನಮ್ಮ ಡಿಪಾಳ್ಯ ಹೋಬ್ಳಿಯಲ್ಲಿರುವಂತಹ ಗ್ರಾ ಅಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಹೋದ್ವಿ ಪೇಷಂಟ್ನ ಕರ್ಕೊಂಡು. ಅಲ್ಲಿ ಯಾವುದೇ ಥರ ಆಂಬುಲೆನ್ಸ್ ವ್ಯವಸ್ಥೆ ಆಗಲಿ, ಇಲ್ಲ ಡ್ಯೂಟಿ ಡಾಕ್ಟರ್ ಆಗಲಿ, ಡ್ಯೂಟಿ ಸ್ಟಾಫ್ ನರ್ಸ್ ಆಗಲಿ ಯಾರೂ ಇರಲಿಲ್ಲ. ಆಂಬುಲೆನ್ಸ್ ವ್ಯವಸ್ಥೆಗಾಗಿ ಅವ್ರನ್ನ ಅಪ್ರೋಚ್ ಆಗಿದ್ದಕ್ಕೆ ಅವರು ಇಲ್ಲ, ಆಂಬುಲೆನ್ಸಲ್ಲಿ ಪೆಟ್ರೋಲ್ ಆಗಿದೆ ಅಂತ ಆನ್ಸರ್ ಮಾಡಿದ್ರು. ಅಷ್ಟೇ ನೆಗ್ಲೆಕ್ಟ್ ಆಗಿ ಇನ್ನು ಹಾಸ್ಪಿಟಲ್ ಎಂಟ್ರಿ ಕೂಡ ಆಗ್ತಿದ್ದಂಗೆ ಪೇಷಂಟ್ನ ನೋಡಿ ಕೂಡ ನೋಡಲಿಲ್ಲ. ಡ್ಯೂಟಿ ಡಾಕ್ಟರ್ಸ್ ಯಾರೂ ಅವೈಲೇಬಲ್ ಇಲ್ಲ, ಸ್ಟಾಫ್ ನರ್ಸ್ ಆಗಲಿ ಯಾರೂ ಇರಲಿಲ್ಲ. ಇಂಥ ವ್ಯವಸ್ಥೆ ಇಲ್ಲ ಅಂದಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕ್ಲೋಸ್ ಮಾಡಿ. ಇನ್ನು ಪೇಷಂಟ್ನ ಗೇಟ್ ಮೈನ್ ಗೇಟ್ ಹತ್ರ ಎಂಟ್ರಿ ಮಾಡ್ತಿದ್ದಂಗೆ ಅವರು ಅಲ್ಲಿಂದ ಒಳಗಿಂದಾನೇ ಆನ್ಸರ್ ಮಾಡಿದ್ರು, ಡ್ಯೂಟಿ ಡಾಕ್ಟರ್ಸ್ ಇಲ್ಲ, ಯಾರೂ ಇಲ್ಲ, ಬೇರೆ ಕಡೆ ಕರ್ಕೊಂಡೋಗಿ ಅಂತ. ಆಂಬುಲೆನ್ಸ್ ವ್ಯವಸ್ಥೆ ಕೇಳಿದ್ದಕ್ಕೆ ಪೆಟ್ರೋಲ್ ಇಲ್ಲ ಅಂತ ಆನ್ಸರ್ ಮಾಡಿದ್ದಾರೆ.
ನನ್ನ ಹೆಸರು ಚಂದ್ರುಕೆ ಅಂತ. ನಮ್ಮ ಚಿಕ್ಕಪ್ಪ ಜಿ ಅಶ್ವತ್ಥಪ್ಪ ಅಂತ. ನಾವು ಬಂದ್ಬಿಟ್ಟು ಅಲ್ಲಿ ದೀಪಾವಳಿಗೆ ಇದು ಅಶ್ವತ್ಥಪ್ಪ ಬಂದು ಹಾವು ಕಚ್ಚಿತ್ತು. ಅವ್ರಿಗೆ ಆ್ಯಂಬುಲೆನ್ಸ್ ಫೋನ್ ಮಾಡೋಕೆ ಹೋಗಿದ್ವಿ. ಮಂಚನಹಳ್ಳಿಗೆ ಹೋಗಿ ಒನ್ ಅವರ್ ಆಗುತ್ತೆ, ಮಂಚನಹಳ್ಳಿಯಿಂದ ಬರುತ್ತೆ ಅಂತ ಹೇಳಿದ್ರು. ದೀಪಾವಳಿಗೆ ಬಂದು ಅವ್ರ ಆಂಬುಲೆನ್ಸ್ ಆಂಬುಲೆನ್ಸ್ ಡ್ರೈವರ್ ಫೋನ್ ಮಾಡಿದ್ರೆ ಅವರು ಇದು ಪೆಟ್ರೋಲ್ ಆಗೋಗಿದೆ ಅಂತ ಹೇಳಿದ್ರು. ಹಾಸ್ಪಿಟ್ಲ್ ಹತ್ರ ಬಂದು ಬಾಗಿಲು ತೆಗೀರಿ ಅಂದರೆ ಅವ್ರು ಬಾಗಿಲು ತೆಗೀಲಿಲ್ಲ, ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಅವ್ರು ಅವ್ರನ್ನೂ ಕೇಳಿದ್ವಿ, ಆಂಬುಲೆನ್ಸ್ ಕೊಡಿ ಹಿಂಗೆ ಹೋಗ್ಬೇಕು ಅಂದರೆ ಇಲ್ಲ ಇಲ್ಲ ಪೆಟ್ರೋಲ್ ಆಗೋಗಿದೆ, ಇಲ್ಲಿ ಮಂಚನಹಳ್ಳಿಯಿಂದ ಬರಬೇಕಂತ ಹೇಳಿದ್ರು. ಅದಕ್ಕೆ ನಾವು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಆಟೋ ಮಾಡ್ಕೊಂಡು.